ಮಡಿಕೇರಿ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಸಂತ್ರಸ್ತರೊಂದಿಗೆ ಗಣೇಶ ಚತುರ್ಥಿ ಆಚರಣೆ ಮಾಡುವ ಮೂಲಕ ಮತ್ತೊಮ್ಮೆ ಸರಳತೆಯನ್ನು ಮೆರೆದಿದ್ದಾರೆ. ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಮಾದಾಪುರ ಗ್ರಾಮ ಪಂಚಾಯಿತಿಯ ಗರಗಂದೂರು ಮೊರಾರ್ಜಿ ವಸತಿ ಶಾಲೆಯ ಕಾಳಜಿ ಕೇಂದ್ರಕ್ಕೆ ಭೇಟಿ ನೀಡಿದ ಶಾಸಕರು ಕಾಳಜಿ ಕೇಂದ್ರದಲ್ಲಿದ್ದವರಿಗೆ ಊಟದ ವ್ಯವಸ್ಥೆಯನ್ನ ಮಾಡಿ ತಾವೇ ಖುದ್ದಾಗಿ ಸಂತ್ರಸ್ತರಿಗೆ ಊಟವನ್ನು ಬಡಿಸಿ ತಾವು ಕೂಡ ಅವರ ಜೊತೆಯಲ್ಲಿ ಊಟ ಮಾಡಿ ಕಾಳಜಿ ಕೇಂದ್ರದಲ್ಲಿರುವ ಸಂತ್ರಸ್ತರೊಂದಿಗೆ ಹಬ್ಬವನ್ನು ಆಚರಿಸುವ ಮೂಲಕ ಸರಳತೆ ಮೆರೆದಿದ್ದಾರೆ. ಗರಗಂದೂರು ವ್ಯಾಪ್ತಿಯಲ್ಲಿ 12 ಕುಟುಂಬಗಳು ಕಾಳಜಿ ಕೇಂದ್ರದಲ್ಲಿದ್ದು ಅವರಿಗೆ ಯಾವುದೇ ಕೊರತೆ ಆಗಬಾರದು, ತಾವು ಮನೆಗಳಲ್ಲಿ ಹಬ್ಬಾಚರಣೆ ಮಾಡಲು ಸಾಧ್ಯವಾಗಿಲ್ಲ ಎಂಬ ಕೊರತೆ ಅವರಿಗೆ ಬರಬಾರದು ಎಂಬ ಉದ್ದೇಶದಿಂದ ಅವರೊಂದಿಗೆ ಹಬ್ಬದ ಆಚರಣೆ ಮಾಡಿರುವುದಾಗಿ ಶಾಸಕರು ತಿಳಿಸಿದ್ದಾರೆ.
ಬನ್ನಿ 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 ಬನ್ನಿ.
ಮಾಡಿ.
ಬಾರಮ್ಮ.
Thanks sir.
ಹೌದು, ಗೆಟಪ್ಪೇ ಕಾಣಲಿಲ್ಲ, ಗೊತ್ತಾಗ್ಲಿಲ್ಲ. ಏನಾದ್ರು ಅಂತಲ್ಲ, ಒಂದೇ ವ್ಯವಸ್ಥೆ. ಬನ್ನಿ.
ಅದೊಂದು ಮಾಡಿದ್ರೆ ನಮ್ಗೆ ನೆಮ್ಮದಿ.
ಏ ಫೋಟೋ ಇರ್ಲಿ, ಊಟ ಮಾಡೋದಿಲ್ಲ, ಮದುವೆ ಇರ್ಲಿ. ಕರೆಕ್ಟ್ ಅಲ್ಲ, ನಮ್ಮ ಮದುವೆ ಮನೇಲಿ ಫೋಟೋ ತಡೆ ತಗೊಳ್ಳಿ. ಊಟ ಮಾಡಿ. ಏನಪ್ಪ?
ಆಯ್ತು, ಫೋಟೋ ತೆಗ್ದಾಯ್ತು.
ನಾವು ನಾವು ನಮ್ಮ ನಮ್ಮ ಮನೇಲಿ ಗೌರಿ ಗಣೇಶ ಹೆಚ್ಚು ಅಂದ್ರೆ ವಿಜೃಂಭದಲ್ಲಿ ಮಾಡ್ತೀವಿ. ಪಾಪ ನಮ್ಮ ಈ ಭಾಗದಲ್ಲಿ ಮಳೆಯಿಂದ ಮನೆಯಿಂದ ಅಂದ್ರೆ ಮಳೆ ಕಾರಣದಿಂದ ಮನೆಯಿಂದ ಹೊರಗಾಕಿರಂತ ನಿರಾಶಕರಿಗೆ ನಮ್ಮ ಈ ಗರಗಂದೂರು ಮೊರಾರ್ಜಿ ಸ್ಕೂಲಲ್ಲಿ ನಮ್ಮ ಗಂಜಿ ಕೇಂದ್ರದಲ್ಲಿ ಒಂದು 12 ಕುಟುಂಬಸ್ಥರು, ಒಂದು ಅಂದಾಜಿಗೆ ಒಂದು 25ರಿಂದ 30 ಜನ ಇಲ್ಲಿ ಬಂದು ಒಂದು ಆಗ್ಲೇ ಒಂದು 15-20 ದಿವಸ ನಂತರದಿಂದ ಇಲ್ಲಿ ನಿಂತಾರೆ. ಅವ್ರ ಜೊತೆ ಇವತ್ತು ಒಂದು ಊಟದ ಒಂದು ಅವಕಾಶ ಸಿಕ್ತು ಅವ್ರು ಮಾಡ್ಲಿಕ್ಕೆ. ಹೇಳ್ದಂಗೆ ಎಲ್ಲೋ ಖುಷಿಯಾಗಿ ನಮ್ಮ ನಮ್ಮ ಫ್ಯಾಮಿಲಿಲಿ ನಾವು ಮಾಡ್ಬೋದಾಗಿತ್ತು, ನಮ್ಮ ಮನೇಲಿಗಳು ಮಾಡ್ಬೋದಾಗಿತ್ತು. ಪಾಪ ಇವರ ಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ನಾವು ಒಂದು ಹಬ್ಬದ ದಿವಸ ಅವ್ರ ಜೊತೆ ಗಣೇಶ ಹಬ್ಬ ಆಚರಿಸ್ಬೇಕು ಅಂತ ನಮ್ದು ಆಸೆ ಇತ್ತು. ಅದಕ್ಕೋಸ್ಕರ ನಮ್ಮ ಸ್ಥಳೀಯ ಸ್ನೇಹಿತರುಗಳು ಹರೀಶ್ ಅವ್ರು ಇರ್ಬೋದು, ಸುಂದರಣ್ಣ ಇರ್ಬೋದು, ರಫೀಕ್ ಇರ್ಬೋದು, ಈ ಭಾಗದ ಎಲ್ಲಾ ಸ್ನೇಹಿತರುಗಳು ಒಂದು ಒಳ್ಳೆಯ ಊಟದ ವ್ಯವಸ್ಥೆ ನಮ್ಮ ಈ ಕೇಂದ್ರಕ್ಕೆ ಏರ್ಪಾಡು ಮಾಡಿದ್ದಾರೆ. ನನಗೆ ಆದಷ್ಟು ಬೇಗ ನನ್ನ ಜಿಲ್ಲಾ ಅಧಿಕಾರಿಗಳಿಗೆ ಅದನ್ನ ಏನು ಜಂಬೂರ್ ಬಾಣದಲ್ಲಿ ಏನು ಇಲ್ಲಾಂದ್ರೆ ನಿರಾಶ್ರಿತರ ಲೇಔಟ್ ಏನು ನೇಮಕ ಆಗಿದೆ, ಆದಷ್ಟು ಬೇಗ ಆ ಮನೆಗಳನ್ನ ಹಂಚಬೇಕು ಅಂತ ನಾನು ಒತ್ತಡ ಇನ್ನೊಂದ್ಸಲಿ ಮಾಡ್ತೀನಿ.